ಇಂಥ ಕಲಾಕಾರದ ಲಕ್ಷ್ಮಣ ಸವದಿ ಅವರು ಅವನ ಕಲಾಕಾರ ಮುತ್ತಿನ ಮಾತಕ್ಕೆ ನೀವು ಅರ್ಥ ಇದು ಮಾಡಬೇಡ್ರಿ ಮತ್ತೀಗ ಬಾಬಾ ಹೇಳ್ತಾನವ್ ಇವತ್ತು ಯಾವ ಉದಯ್ ಯಾವ ಪೇಪರ್ ಹೋದ್ನ ನಾನೇ ಡಿ ಸಿ ಬೆಂಗೆ ಆಕಾಂಕ್ಷಿ ಅಲ್ಲ ಸಿಕ್ಕರು ಚರ್ಮ ಚಿರಸಿ ಹಾಕೊಂಡ ಸಿಕ್ಕರೆ ಡಿ ಸಿ ಬ್ಯಾಂಕ್ ಹಾಕಿ ನಾಳೆ ಜಿಗ ಬರ್ತಾನೆ ಚಾರಕಿ ಮಳೆ ಬಂದು ಕಾಲ್ಕೊಂಡು ತೊಗೊಳ್ತಾನೆ ನಮ್ಮ ಮಣ್ಣಿ ಡಿ ಕೆ ಶಿವಣ್ಣ ಏನಂದ್ರೆ ಒಬ್ಬರು ಮುಂದೆ ಅಂದ್ರೆ ಮಣ್ಣೆ ಏ ನಾನು ಅಧ್ಯಕ್ಷ ಹಾಕಿ ಹೇಳಿದೆ ಅಂತ ಇಲ್ಲಿ ಬಂದ ಪ್ರಿಪರೇಷನ್ ಕೊಡ್ತಾನು ನಾನು ಅಧ್ಯಕ್ಷ ಆಕಾಂಕ್ಷಿಸಿಲ್ಲ ಸಿಖರ ಮಂಜು ಬರ್ತಾನ ಅವ ಇವತ್ತು ರಾಜ್ದಾಗ ಏನಾರ ಅವನು ಮಾತು ಕ ಹಾಳದ ನಮ್ಮ ಜೊಲ್ಲೆ ಸಾಹಾಬ್ ಎಮ್ ಪಿ ಕಳ್ಕೊಂಡು ಮಾತು ಕೇಳಿ ಲಕ್ಷ್ಮಣ ಸವದಿ ಮಾತು ಕೇಳಿ ನಮ್ಮ ರಮೇಶ್ ಕತ್ತಿ ಡಿ ಸಿ ಬ್ಯಾಂಕ್ ಕಳ್ಕೊಂಡು ಲಕ್ಷ್ಮಣ ಸೂದಿ ಮಾತು ಕೇಳಿ ಸರಿಯಾಗಿ ನಮ್ಮ ಜೋದ್ರ ಅವರು ಇವಾಗ ಏನೋ ಕರಿಗೆ ಅವ್ರೆ ಇನ್ನೊಕ್ರಿಗೆ ಪಾಪ ಈಗ ಅವ್ನು ಹುಚ್ಚಾಗಿದಾರಲ್ಲ ಲಕ್ಷ್ಮಣ ಸವದಿ ಮಾತು ಕೇಳಿ ಇಬ್ಬರು ಅಂಥ ಡೇಂಜರ್ ಮೆಡಿಸಲ್ಲೂ ತಾತ ಮತ್ತು ಸುಧಾರ್ದಾನೆ ಎಲ್ಲೂ ಮಾತಾಡೋ ಕೆಟ್ಟ ಶಬ್ದ ಎಲ್ಲೂ ಎಲ್ಲ ಮಾತಾಡಿಸ್ತಾನು ಮತ್ತು ಚಂದ ಮಾತು ರಾತ್ರಿ ಚಂದ ಕೂಡ ಕೂತ್ಕೊಂತ ಅದಕ್ಕೆ ದಯವಿಟ್ಟು ನೀವು ನೀವು ಬಾ ಈ ಬ್ಯಾಂಕ್ ಈ ಬ್ಯಾಂಕ್ ಡಿ ಸಿ ಬ್ಯಾಂಕ್ ಎಲೆಕ್ಷನ್ ಮಹೇಶ್ ಮಹರ್ಸ್ಕೊಂಡು ಬಿದ್ದಿರ್ಬೋದು ಈ ಹತ್ತಿನಿ ಭಾಗ ಡೈರೆಕ್ಟ್ ಅವರ